ನಮಸ್ಕಾರ ಎಲ್ಲ ಯೂಟ್ಯೂಬ್ ಕನ್ನಡಿಗರಿಗೆ. ನಾನು ಇವತ್ತೊಂದು ಅಪ್ಡೇಟ್ ತಂದಿದ್ದೀನಿ. ಏನಂತಂದರೆ, IRCTC ಇವಾಗ ಒಂದು ರೂಲ್ಸ್ ಮಾಡಿದೆ. ಏನಂತಂದರೆ, ನೀವು ತತ್ಕಾಲ್ ಟಿಕೆಟ್ ಬುಕ್ ಮಾಡಬೇಕು ಅಂತಂದರೆ ಆಧಾರ್ ಅಥೆಂಟಿಕೇಷನ್ ಆಗಿರಬೇಕು. ಇಲ್ಲ ಅಂದರೆ ನೀವು ತತ್ಕಾಲ್ ಟ್ರೈನ್ ಬುಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ನೀವು ಆಧಾರ್ ಅಥೆಂಟಿಕೇಷನ್ ಮಾಡಲೇಬೇಕಾಗತ್ತೆ. ಸೊ ಆಧಾರ್ ಅಥೆಂಟಿಕೇಷನ್ ಹೇಗೆ ಮಾಡೋದು ಅಂತ ನಾನು ಇವಾಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ನೋಡೋಣ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು IRCTC ಅಂತ ಕೊಡಿ. IRCTC application. Okay, so ಇಲ್ಲಿದೆಯಲ್ಲ ಓಪನ್ ಅಂತ. ನಾನು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ, ಅದಕ್ಕೆ ಓಪನ್ ಅಂತ ಬರುತ್ತೆ. ಇನ್ಸ್ಟಾಲ್ ಆಗಿಲ್ಲ ಅಂದರೆ ಇನ್ಸ್ಟಾಲ್ ಅಂತ ಬರುತ್ತೆ. ಸೊ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸರಿ, ನಾನು ಓಪನ್ ಮಾಡ್ತಿದ್ದೀನಿ ಇದು. ನೆಕ್ಸ್ಟು ಇಲ್ಲಿ ನೋಡಿ, ನಿಮಗೆ ಹೋಮ್ ಇದರಲ್ಲೇ ತೋರಿಸ್ತಾ ಇದೆ ನೋಡಿ. ನೋಡಿ, ನಾವು Aadhaar is mandatory, Aadhaar authentication is mandatory for booking Tatkal tickets ಅಂತ ಇದೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಆಧಾರ್ ಅಥೆಂಟಿಕೇಷನ್ ಮಾಡಲೇಬೇಕಾಗತ್ತೆ. ಮೊದಲು ಲಾಗಿನ್ ಆಗಿ. ಸೊ ಲಾಗಿನ್ ಆಗ್ತಾಯಿದ್ದೀನಿ ನಾನು. ಲಾಗಿನ್ ಆಗಿಬಿಟ್ಟು ಸೊ ಇಲ್ಲಿ ಒಂದು ನಿಮಿಷ ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿ ಅಕೌಂಟ್ ಅಂತ ಇದೆಯಲ್ಲ, ಸೊ ಅಕೌಂಟ್ ಅಂತ ಇದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಆವಾಗ ಓಪನ್ ಆಗುತ್ತೆ. My profile, IRCTC wallet, my master list, authentication user ಅಂತ ಬರುತ್ತಲ್ಲ, ಇಲ್ಲಿ ಇಲ್ಲಿದೆ ನೋಡಿ, ಕ್ಲಿಕ್ ಮಾಡ್ಕೋಬೇಕು. ಓಕೆ, ಹಿಂಗೆ ಕ್ಲಿಕ್ ಮಾಡಿದಾಗ ಸೊ ನನ್ನ already profile details are successfully ಅಂತ ಬರ್ತಾಯಿದೆ. ಯಾಕೆಂದರೆ ನಾನು ಆಲ್ರೆಡಿ ಮಾಡಿದ್ದೀನಿ. ಇಲ್ಲ ಅಂತಂದರೆ ಡೈಲಾಗ್ ಬಾಕ್ಸ್ ಅಂತ ಒಂದು ಸಿಂಬಲ್ ಬರುತ್ತೆ, ಆ್ಯರೋ ಮಾರ್ಕು. ಕ್ಲಿಕ್ ಮಾಡಿದ್ರೆ ಪ್ಯಾನು ಆಧಾರ್ ಅಂತ ಬರುತ್ತೆ. ನೀವು ಆಧಾರ್ ಕ್ಲಿಕ್ ಮಾಡಬೇಕು. ಆಧಾರ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ನ. ಆಧಾರ್ ನಂಬರ್ ಕೇಳಾದ್ಮೇಲೆ ನೀವು ನಂಬರ್ ಎಂಟ್ರ್ ಮಾಡಬೇಕು ಆಧಾರ್ ನಂಬರ್ನ. ಮತ್ತು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಓಕೆ ಕೊಟ್ಟಾಗ ನಿಮಗೆ OTP send ಮಾಡಿದ್ದೀನಿ ಅಂತ ಒಂದು ಡೈಲಾಗ್ ಬಾಕ್ಸ್ ಬರುತ್ತೆ. OTP ಬಂದಮೇಲೆ ಅದನ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ್ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ ನಿಮಗೆ ಮತ್ತೆ ಒಂದು ಪೇಜ್ ಓಪನ್ ಆಗುತ್ತೆ. Your profile has been successfully authenticated with Aadhaar, now you can book ಅಂತ. ಸರಿನಾ? ಇಷ್ಟು ಪ್ರೋಸೆಸ್ ಇದೆ. ಸೊ ಅಥೆಂಟಿಕೇಟ್ ಮಾಡಲೇಬೇಕು ನೀವು ತತ್ಕಾಲ್ ಟಿಕೆಟ್ ಬುಕ್ ಮಾಡಬೇಕು ಅಂತಂದರೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ನೀವು ಎಮರ್ಜೆನ್ಸಿಲಿರುತ್ತೆ, ನಾಳೆ ಹೋಗಬೇಕು ಅಂತ ಇರ್ತೀರ. ಸೊ ನಿಮಗೆ ಈ ರೂಲ್ಸ್ ಗೊತ್ತಿಲ್ಲ ಅಂತಂತಂದರೆ ನೀವು ಬುಕ್ ಮಾಡೋಕ್ಕಾಗೋದೇ ಇಲ್ಲ. ದಯವಿಟ್ಟು ಇದನ್ನು ಅಥೆಂಟಿಕೇಷನ್ ಮಾಡ್ಕೊಳ್ಳಿ. ಸೊ ನೀವು ಬುಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ಒಂದು ತಿಂಗಳಿಗೆ 24 ಅಥವಾ 25 ಟಿಕೆಟ್ಸ್ ಮಾತ್ರ ಬುಕ್ ಮಾಡೋ ಒಂದು ಇದನ್ನು ಕೊಟ್ಟಿರೋದು, ಆಪ್ಷನ್ ಕೊಟ್ಟಿರೋದು. ಸೊ ಹಂಗಾಗಿ ನೋಡ್ಕೊಳ್ಳಿ, ಸರಿನಾ? Okay, thank you so much. ಇನ್ನೂ ಇದೇ ಥರ ವೀಡಿಯೋ ನೋಡಬೇಕು ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.